Bengaluru ನಗರ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳಿಂದ ಇಷ್ಟಲಿಂಗ ಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭವನ್ನು ಈಸ್ಟ್ ವೆಸ್ಟ್ ಕಾಲೇಜು ರಸ್ತೆಯ ಭಾರತ ನಗರದ ಮಾನವ ಧರ್ಮ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಪೂಜ್ಯ ಬಾಳೆಹೊನ್ನೂರು ರಂಭಾಪುರಿ ಶ್ರೀಗಳನ್ನ ತೆರೆದ ಸಾರೋಟಿನಲ್ಲಿ ವೀರಗಾಸೆ, ನಂದಿಕೋಲು ಸೇರಿದಂತೆ ಹಲವು ಕಲಾ ತಂಡಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ಜಗದಾದಿ ಜಗದೊಡೆಯನಾದ ಪರಶಿವ ಮೂರ್ತಿಯಾದರು ತನ್ನ ಕೈಯಲ್ಲಿದ್ದಂತಹ ಅದೇ ಪ್ರಕಾರವಾಗಿ ಆ ಶಿಶುವಾದರು ಕೈಲಾಸದ ದ್ವಾರಬಾಗಿಲಲ್ಲಿ ನಿಂತಿದೆ. ಜಗದಾದಿ ಜಗದೊಡೆಯನಾದ ಪರಶಿವ ಮೂರ್ತಿಯಾದರು ಭೂಲೋಕವನ್ನು ಬಿಟ್ಟು ವಧಿಸಿದ ಮದಗಜ ಆನೆಯಾಗಿರುವ ದಕ್ಷ ಬ್ರಹ್ಮನನ್ನು ನಾವು ವಧಿಸಿದ ಮದಗಜ ಆನೆಯನ್ನು ಸಂಹರಿಸಿ ಕೈಲಾಸಕ್ಕೆ ಬರುತ್ತಿದ್ದಾನೆ. ಕೈಲಾಸದ ದ್ವಾರಬಾಗಿಲಿಗೆ ಬಂದಿದ್ದಾನೆ. ಕೈಲಾಸದ ದ್ವಾರಬಾಗಿಲಲ್ಲಿ ಶಿಶುವಾದರು ನಮ್ಮ ಪರಶಿವ ಮೂರ್ತಿಯನ್ನೇ ತಡೆಯಲಾಗಿ ಆಗಲ ಪರಶಿವ ಮೂರ್ತಿಯಾದರು. ಕೆಲವು ಶಿಶುವೇ, ಕೆಲವು ಶಿಶುವೇ, ನಾನು ಈ ಕೈಲಾಸದ ಅಧಿಪತಿ ಶಂಕರ, ಈ ಕೈಲಾಸದ ಅಧಿಪತಿ ಶಂಕರ ಎಂದು ಹೇಳಲಾಗಿ ಆಗಲ ಆ ಶಿಶುವಾದರು ನೀನು ಕೈಲಾಸದ ಅಧಿಪತಿ ಆದರೂ ಸರಿ.
ಮಂಗಲಾಕರ ಶಂಕರಾರಿಗೆ ಚಂದ್ರಮೌಳೀಶ್ವರ ಮಂಗಲಾಕರ ಶಂಕರಾರಿಗೆ ಚಂದ್ರಮೌಳೀಶ್ವರ ದಾನವ ಮಾಡಿದ ಜಗದಾಚಾರ್ಯ ದಾನವ ಮಾಡಿದ ಜಗದಾಚಾರ್ಯರೇ ಕಾಣ ಬ್ರಹ್ಮನ ಪಾದಗಳು ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ವೀರಸೋಮೇಶ್ವರ ಭಗವತ್ಪಾದರೇ ದಯಮಾಡಿಸಿದ್ದಾರೆ. ಮನುಬಲ ಮನುಬಲ ಮನುಬಲ. ವೀರಶೈವ ಮತಾಬ್ಧಿ ಚಂದ್ರನ ವೀರ ಪೀಠಾಧೀಶನೇ, ವೀರಶೈವ ಮತಾಬ್ಧಿ ಚಂದ್ರನ ವೀರ ಪೀಠಾಧೀಶನೇ, ಸಾರಗುಣ ಮಂಡಿತ ಹರೀಶ್ವರ ಹೃದಯ ಮಂದಿರ ವಾಸನೆ, ಸಾರಗುಣ ಮಂಡಿತ ಹರೀಶ್ವರ ಹೃದಯ ಮಂದಿರ ವಾಸನೆ, ವೇದಧಾರಿಯ ಮಾನವೆಮ್ಮನು ಪಾಲಿಸೈ ಗುರು ಸಾರ್ವಭೌಮನ ಎನ್ನದಿ, ಮಾನವೆಮ್ಮನು ಪಾಲಿಸೈ ಗುರು ಸಾರ್ವಭೌಮನೆ. ವೀರಶೈವ ಮತಾಬ್ಧಿ ಚಂದ್ರನ ವೀರ ಪೀಠಾಧೀಶನೇ, ವೀರಶೈವ ಮತಾಬ್ಧಿ ಚಂದ್ರನ ವೀರ ಪೀಠಾಧೀಶನೇ, ಸಾರಗುಣ ಮಂಡಿತ ಹರೀಶ್ವರ ಹೃದಯ ಮಂದಿರ ವಾಸನೆ.
ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ yeshwanthpur ಶಾಸಕರಾದ ಶ್ರೀ ಎಸ್ ಟಿ ಸೋಮಶೇಖರ್ ಮಾತನಾಡಿ, ಬಾಳೆಹೊನ್ನೂರು ಜಗದ್ಗುರುಗಳ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು.
ವ್ಯಕ್ತಿ ಅವರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ಅವ್ರಿಗೆ ನೀವೆಲ್ಲ ಜೋರಾದ ಚಪ್ಪಾಳೆಯ ಮುಖಾಂತರ ಸ್ವಾಗತಿಸಬೇಕು. ಸೋಮಶೇಖರಣ್ಣನವರಿಗೆ ತುಂಬು ಹೃದಯದ ಸ್ವಾಗತ.
ಸ್ವಾಮೀಜಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಸಾಮಾನ್ಯವಾಗಿ ಜಗದ್ಗುರುಗಳು ವೇದಿಕೆ ಮೇಲೆ ಇದ್ದಂಥ ಸಂದರ್ಭದಲ್ಲಿ ಯಾವ ವೇದಿಕೆಯಲ್ಲೂ ನಾನು ಮಾತನಾಡಲಿಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಅವರ ದರ್ಶನ ಆಶೀರ್ವಚನ ಆಯಿತು. ಈಗ ಅವರ ಆಶೀರ್ವಚನ ಕೇಳಬೇಕು ಅಂತೇಳಿ ಎಲ್ಲ ಕಾರ್ಯಕ್ರಮಗಳನ್ನು, ಭಾನುವಾರದ ಕಾರ್ಯಕ್ರಮನ ರದ್ದುಪಡಿಸಿ ಕುಳಿತಿದ್ದೇನೆ. ಇಂಥ ಒಂದು ಅವಕಾಶ ಒದಗಿಸ್ಕೊಟ್ಟದ್ದು ನಮ್ಮ ಆತ್ಮೀಯರಾದಂಥ ಬಸವರಾಜರವರು. ಬಸವರಾಜರವರು ಬಹಳ ದೈವಭಕ್ತರು. ಸಾಮಾನ್ಯವಾಗಿ ನೋಡ್ತಾ ಇರ್ತೇನೆ ಹಲವಾರು ವರ್ಷಗಳಿಂದ ಇಂಥ ಕಾರ್ಯಕ್ರಮಗಳನ್ನು ಒಂದು ಹತ್ತು ಹದಿನೈದು ಜನ ಆತ್ಮೀಯರ ಜೊತೆಯಲ್ಲಿ ಬಹಳ ವಿಶೇಷವಾಗಿ ಬಹಳ ಕಮಿಟ್ಮೆಂಟಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ಶಂಕರ್ ಬಿದರಿ ಅಂತ ನಮ್ಮ ಹಿರಿಯ ಪೊಲೀಸ್, ಎಂಟೈರ್ ಕರ್ನಾಟಕದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ಶಂಕರ್ ಬಿದರಿ ಅವರು. ಅವರು ಕೂಡ ಇವತ್ತು ಬಂದು ಈ ಬಾ ಈ ಮಧ್ಯೆ ತಮ್ಮೆಲ್ಲ ಉದ್ದೇಶಿಸಿ ಕೂಡ ಮಾತನಾಡಿದ್ದಾರೆ. ನಮ್ಮ ಪೂಜ್ಯ ಮೇಯರ್ ಆದಂಥ ಗಂಗಾಂಬಿಕೆಯವರಂತೂ ಇತ್ತೀಚೆಗೆ ಬಹಳ ಬಹಳ ಚೆನ್ನಾಗಿ ಮಾತನಾಡೋದನ್ನ ಕಲಿತಿದ್ದಾರೆ. ಅದರಿಂದ ನಾನು ಜಾಸ್ತಿ ರಾಜಕಾರಣವನ್ನ ಮಾತಾಡಿ ರೂಢಿ, ಸ್ವಾಮೀಜಿಯವರ ವೇದಿಕೆಯಲ್ಲಿ ಏನು ಮಾತಾಡೋದು ತಪ್ಪಾಗ್ತದೋ ಅನ್ನೋ ದೃಷ್ಟಿಯಿಂದ ನಾನು ಮಾತನಾಡಲಿಕ್ಕೆ ಹೋಗಲಿಲ್ಲ. ಯಾರು ಅನ್ಯತಾ ಭಾವಿಸಬೇಡಿ. ಜಗದ್ಗುರುಗಳ ಆಶೀರ್ವಚನ ಕೇಳಲಿಕ್ಕೆ ನಾನು ಕುಂತಿದ್ದೀನಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಿವೃತ್ತ ಡಿಜಿಪಿ ಶಂಕರ ಬಿದರಿ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಬೆಂಗಳೂರು ಮಹಾನಗರದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಪೀಠದ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ ಮತ್ತು ಜನಜಾಗೃತಿ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ವೀರ ಪ್ರಸನ್ನ ರೇಣುಕ ಪ್ರಸನ್ನ ರೇಣುಕ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಧರ್ಮಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಉದ್ಘಾಟಕರು ಮುಖ್ಯ ಅತಿಥಿಗಳು ಆಗಿ ಆಗಮಿಸಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ರಾಜ್ಯದ ಹಿರಿಯ ರಾಜಕಾರಣಿಗಳು ಆಗಿರ್ತಕ್ಕಂಥ ಶ್ರೀ ಸೋಮಶೇಖರ್ ಅವರೇ, ಸಹೋದರಿ ಬೆಂಗಳೂರು ನಗರದ ಮಾಜಿ ಮಹಾಪೌರರು ಮತ್ತು ಬೆಂಗಳೂರು ನಗರದ ಸಮಾಜದ ಹಿರಿಯ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಗಂಗಾಂಬಿಕಾ ಅವರೇ, ಸಾಹಿತ್ಯ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಸದಾ ತಮ್ಮನ್ನ ಸೇವೆಗೆ ತೊಡಗಿಸಿಕೊಂಡಿರ್ತಕ್ಕಂಥ ಶ್ರೀ ಪಾಲ್ನೇತ್ರವರೇ ಮತ್ತು ಮಹಾಸಭೆಯ ಹಿರಿಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಂಜುಂಡಾರಾಧ್ಯ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಭಾರತಾಂಬೆಯ ರಕ್ತವನ್ನು ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ನಿಜಕ್ಕೂ ಬಹಳ ಒಂದು ಸಂತೋಷದ ವಿಚಾರ. ಪೂಜ್ಯ ಜಗದ್ಗುರುಗಳು ಸದಾ ಕಾಲ ದೇಶಾದ್ಯಂತ ಸಂಚಾರದಲ್ಲಿರ್ತಾರೆ. ಯಾವುದೇ ಒಂದು ಸ್ಥಳದಲ್ಲಿ ಅವರನ್ನು ಎರಡು ಮೂರು ದಿವಸ ಕಾಣೋದು ಬಹಳ ಕಷ್ಟ. ಅಷ್ಟೊಂದು ಅವ್ರಿಗೆ ಕಾರ್ಯಕ್ರಮಗಳು ಬರೀ ಕರ್ನಾಟಕದಲ್ಲ, ದೇಶದ ತುಂಬ ಎಲ್ಲ ಇರ್ತವೆ. ಅಂಥ ಒಂದು ಸಂದರ್ಭದಲ್ಲಿ ಬೆಂಗಳೂರು ಮಹಾನಗರಕ್ಕೆ ಆಗಮಿಸಿ ಇಷ್ಟಲಿಂಗ ಪೂಜೆ ಮಾಡಿ ಇವತ್ತು ಧರ್ಮಸಭೆ ಗುರುಗಳ ಸಮ್ಮುಖದಲ್ಲಿ ನಡೀತಾ ಇರೋದು ಬಹಳ ಒಂದು ಸಂತೋಷದ ವಿಷಯ. ಗುರುಗಳು ಎಲ್ಲೇ ಹೋದರೂ ಸಹಿತ ಜನರಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ಸರ್ವ ರೀತಿಯಿಂದಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಶ್ರೀಮದ್ ರಂಭಾಪುರಿ ಪೀಠದ ಒಂದು ಪರಂಪರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ಕಾಲಕ್ಕೆ ಬೇರೆ ಯಾವುದೇ ಧರ್ಮ, ಪರಂಪರೆ, ಪಂಥ ಏನಿದೆ ಅದರ ಬಗ್ಗೆ ತಿಲಮಾತ್ರವೂ ಕೆಟ್ಟದ್ದನ್ನು ಮಾತಾಡ್ತಕ್ಕಂಥ, ತಿಲಮಾತ್ರವೂ ಅವಮಾನ ಮಾಡ್ತಕ್ಕಂಥ ಹಕ್ಕು ನಮ್ದಲ್ಲ. ನಾವು ಅದನ್ನು ಮಾಡಿದರೆ ನಾವು ಘೋರ ಅಪರಾಧ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವು ಸದಾ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಜಗತ್ತಿನ ಎಲ್ಲ ಧರ್ಮಗಳನ್ನು ನಾವು ಗೌರವಿಸೋಣ. ಬೇರೆಯವರು ನಮ್ಮ ಧರ್ಮವನ್ನು ಗೌರವಿಸಲಿ, ನಾವು ಅವ್ರ ಗೌ ಧರ್ಮವನ್ನು ಗೌರವಿಸೋಣ. ಒಂದು ಕಾಲಾಂತರದಲ್ಲಿ ಯಾವ ಧರ್ಮದಲ್ಲಿ ಹೆಚ್ಚು ಶಕ್ತಿ ಇದೆಯೋ, ಯಾವ ಧರ್ಮದಲ್ಲಿ ಹೆಚ್ಚು ಸತ್ವ ಇದೆಯೋ, ಯಾವ ಧರ್ಮದಲ್ಲಿ ಹೆಚ್ಚು ಸಾತ್ವಿಕತೆ ಇದೆಯೋ ಆ ಧರ್ಮ ಬೆಳೀತದೆ. ಆದರೆ ನಾವು ಬೇರೆ ಧರ್ಮಗಳ ಬಗ್ಗೆನೂ ಸಹಿತ ಒಂದು ಗೌರವ ಭಾವನೆ ಇಟ್ಕೋಬೇಕಾಗತ್ತೆ. ಅವ್ರ ಬಗ್ಗೆ ಯಾವ ಕಾರಣಕ್ಕೂ ಕೆಟ್ಟದ್ದನ್ನು ಮಾತಾಡಬಾರ್ದು. ಅವರವರ ಧರ್ಮದ ರೀತಿ, ನೀತಿ, ರಿವಾಜು, ಪರಂಪರೆ ಅವ್ರಿಗೆ ಬಿಟ್ಟದ್ದು, ನಮ್ಮ ಧರ್ಮದ್ದು ನಮಗೆ ಬಿಟ್ಟದ್ದು. ಆದ್ದರಿಂದ ನಾವು ಸದಾ ಧರ್ಮಾಭಿಮಾನಿಗಳಾಗಿ ಸದಾಕಾಲ ನಮ್ಮ ಧರ್ಮದ ಬೆಳವಣಿಗೆಗಾಗಿ, ನಮ್ಮ ಸಮಾಜದ ಬೆಳವಣಿಗೆಗಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳಬೇಕಾಗಿದೆ. ಪೂಜ್ಯ ಗುರುಗಳ ಆಶೀರ್ವಾದದಿಂದ ಮತ್ತು ಮಾರ್ಗದರ್ಶನದಿಂದ ಮಹಾಸಭೆ ಇವತ್ತು ಈ ಕಾರ್ಯದಲ್ಲಿ ಒಂದು ವೇಗವರ್ಧಕವಾಗಿ, ಒಂದು ಮಾಧ್ಯಮವಾಗಿ, ಒಂದು ಸಂಘಟನಾ ಶಕ್ತಿಯಾಗಿ ಕಾರ್ಯನಿರ್ವಹಿಸ್ತದೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಸಂತೋಷ ಪಡ್ತೀನಿ.
ಧರ್ಮ ಜಾಗೃತಿ ಸಭೆಯನ್ನು ಉದ್ದೇಶಿಸಿ ಪೂಜ್ಯ ಸ್ವಾಮೀಜಿಯವರು ರಂಭಾಪುರಿ ಶ್ರೀಗಳು ಹಾಗೂ ಲಿಂಗಾಯತ ಧರ್ಮದ ಬಗ್ಗೆ ತಮ್ಮ ಆಶೀರ್ವಚನ ನೀಡಿದರು.
ಅಂತ ಬಳ್ಳಿ ದಂಡವನ್ನು ಮಹಾಸ್ವಾಮಿಗಳು ಹಿಡ್ಕೊಂಡಿದ್ರೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸದಾ ಒಳ್ಳೆಯ ಉಸಿರಿರಬೇಕು, ಒಳ್ಳೆಯದಾಗಬೇಕು. ಹಸಿರಿನ ಸಂಕೇತ ಏನು? ಎಲ್ಲರಿಗೂ ಸಮೃದ್ಧಿಯ ಸಂಕೇತ. ಅಂತಹ ಪೀಠದ ಪರಂಪರೆಯನ್ನ ಹೊತ್ತುಕೊಂಡಂತಹ ಪೀಠ ಯಾವುದಾದ್ರೂ ಇದ್ರೆ ಅದು ರಂಭಾಪುರಿ ಪೀಠ ಅನ್ನೋದನ್ನ ನಾನು ತುಂಬ ಮೆಚ್ಚುಗೆಯಿಂದ ಹೇಳ್ಕೋಬೇಕಾಗ್ತದೆ. ಏಕೆಂದರೆ ಸದಾಕಾಲ ಉಸಿರು ಕೊಡ್ತಾ ಇದೆ. ಅದು ರೈತರ ಮುಖವಾಣಿ. ರಂಭಾಪುರಿ ಪೀಠ ಅಂದರೆ ರೈತರ ಮುಖವಾಣಿ ಇದ್ದ ಹಾಗೆ ರೈತರನ್ನ, ಸಾಮಾನ್ಯರನ್ನು ಕೂಡ ಉನ್ನತ ಸ್ಥಾನಕ್ಕೆ ಏರಿಸಿದಂಥ ಕೀರ್ತಿ ರಂಭಾಪುರಿ ಪೀಠಕ್ಕೆ ಸೇರ್ತಾ ಇದೆ. ಇವತ್ತು ವಿಶೇಷವಾಗಿ ಬಸವಣ್ಣನವರು ರಾತ್ರಿ ಕನಸಿನಲ್ಲಿ ಬಂದರು, ಏನೇನೋ ಹೇಳಿದರು, ಆದರೆ ನಿಜವಾಗ್ಲೂ ಕನಸು ನನಸಾಗಿದೆ. ಏಕೆಂದರೆ ಇವತ್ತು ನಾವೆಲ್ಲರನ್ನೂ ಕೂಡ ಸಮಾನತೆಯನ್ನು, ಸಮಾನತೆಯನ್ನು ಕಾಣ್ತೀವಿ ಅನ್ನೋದಕ್ಕೆ ಸಾಕ್ಷಿ ಇವತ್ತಿನ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ವೀರಶೈವ ಧರ್ಮದ ಸಂಸ್ಥಾಪನಾಚಾರ್ಯರು ಜಗದ್ಗುರು ರೇಣುಕಾಚಾರ್ಯರು ಧರ್ಮವನ್ನ ಅತ್ಯಂತ ಪ್ರಚಾರವಾಗಿ ನನಗೆ ಧರ್ಮ ಬೇಕು, ನನಗೆ ಲಿಂಗ ಬೇಕು ಅಂತ ಸ್ವೀಕರಿಸಿದಂಥ ಕೀರ್ತಿ ಕಲ್ಯಾಣದ ಬಸವಣ್ಣನವರಿಗೆ. ಇಡೀ ನಮ್ಮ ವೀರಶೈವ ಧರ್ಮದ ಕುಲದೈವ ವೀರಭದ್ರ, ಇವರೆಲ್ಲರನ್ನು ಕೂಡ ಪ್ರತಿರೂಪವಾಗಿ ಕಾಣಿಸುವಂಥ ಕೆಲಸವನ್ನು ಅವ್ರು ಮಾಡಿದಾರಲ್ಲ ಬಸವರಾಜು, ನಿಜವಾಗ್ಲೂ ಕೂಡ ಅವ್ರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವ್ರು ಇದು ಮಾಡಿ.
Nava Karnataka TV, ಜನಪರ ನ್ಯಾಯಪರ.